ನಮಸ್ಕಾರ ರೀ. ನಮ್ಗೆ ಸಿದ್ದರಾಮಯ್ಯನ ರೊಕ್ಕಲಿತ್ರ ನಾವು ಕೂಡಿಟ್ಟು, ಗೃಹಲಕ್ಷ್ಮಿ ರೊಕ್ಕದ ಸಿದ್ದರಾಮಯ್ಯ ರೊಕ್ಕ ಅಂತ ತಿಳಿದು ನಾವು ಕೂಡಿಟ್ಟು ಬೋರ್ ಹಾಕ್ಸೀವಿ ರೀ. ನೀರು ಬಿದ್ದೈತಿ. ಅವ್ರ ಪುಣ್ಯ ನಮ್ಗೆ. ಗೃಹಲಕ್ಷ್ಮಿದು ಸಿದ್ದರಾಮಯ್ಯರು ಪುಣ್ಯ. 4,000 ರೂಪಾಯಿದ್ದು ಬೋರ್ ಹಾಕ್ಸೀವಿ ರೀ. 10,000 ರೂಪಾಯಿ ಮಗ ಹಾಕ್ಯಾರ್ರಿ. ನಾವು 44,000 ರೂಪಾಯಿ ನಮ್ಮದು ಅತ್ತಿ ಸೊಸಿದು.
ಬಹಳ ಸಂತೋಷ ಆಗುತ್ತೆ. ಗದಗ ಜಿಲ್ಲೆ ಗಜೇಂದ್ರಗಡ. ಆದರೆ ಅತ್ತೆ ಸೊಸೆ ಇಬ್ಬರು ಕೂಡಿಟ್ಟ ಹಣವನ್ನು ಇವತ್ತು ಬೋರ್ವೆಲ್ ಹೊಡೆಸಿ, ಆ ಬೋರ್ನಿಂದ ನೀರು ಹರಿದು, ಆ ನೀರಿನಿಂದ ವ್ಯವಸಾಯದಲ್ಲಿ ಅಭಿವೃದ್ಧಿಯನ್ನು ಮಾಡಿಕೊಂಡು ಅದನ್ನು ಸಂಪಾದನೆ ಮಾಡಿ ಬಹಳ ಆದರ್ಶವಾದ ಕೆಲಸ. ನಾನು ಉಳಿದ ಎಲ್ಲ ಯಜಮಾನರಿಗೆ, ಗೃಹಲಕ್ಷ್ಮಿಗೆ, ನೀವು 2,000 ಏನು ಜಾಸ್ತಿ ಅಲ್ಲ ತಿಂಗಳಿಗೆ ಹಾಕ್ತಾ ಇರೋದು, ಬಟ್ ತಮ್ಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಸರ್ಕಾರ ಕೊಡ್ತಾ ಇದೆ. ಈ ರೀತಿ ಹಣವನ್ನು ಕೂಡಿಟ್ಟು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ, ಇದು ತಮಗೆ ಉಪಯೋಗ ಆಗ್ತಾ ಇದೆ.